ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಜನರಲ್ ನಾಲೆಡ್ಜ್ಗೆ ಸಂಬಂಧಪಟ್ಟಂಥ ಹತ್ತು ಮುಖ್ಯವಾದಂಥ ಪ್ರಶ್ನೆಗಳು ಮತ್ತು ಉತ್ತರ ಸಹಿತ ವಿವರಿಸಲಾಗಿದೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೆಯ ಪ್ರಶ್ನೆ, ಸಸ್ಯಗಳ ಬೆಳವಣಿಗೆಗೆ ಅಗತ್ಯವಾಗಿ ಬೇಕಾಗುವ ಸುಣ್ಣವು ಯಾವ ರೂಪದಲ್ಲಿ ದೊರೆಯುತ್ತದೆ? Option A magnetite, option B carbonate, option C potassium, option D silicate. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಪೊಟ್ಯಾಸಿಯಂ. ನೆಕ್ಸ್ಟ್ ಎರಡನೆಯ ಪ್ರಶ್ನೆ, ಶಿವಾಜಿಯ ಕಾಲದ ಅಷ್ಟಪ್ರಧಾನರಲ್ಲಿ ವಿದೇಶಾಂಗ ವ್ಯವಹಾರಗಳನ್ನು ನೋಡಿಕೊಳ್ಳುವವರನ್ನು ಹೀಗೆ ಕರೆಯುವರು. ಆಪ್ಷನ್ ಎ ಸಚಿವ, ಆಪ್ಷನ್ ಬಿ ಪೇಶ್ವೆ, ಆಪ್ಷನ್ ಸಿ ಪಂಡಿತರಾಯ, ಆಪ್ಷನ್ ಡಿ ಸುಮಂತ. ಸರಿಯಾದ ಉತ್ತರ ಆಪ್ಷನ್ ಬಿ ಪೇಶ್ವೆಗಳೆಂದು ಕರೆಯುವರು. ಮೂರನೆಯ ಪ್ರಶ್ನೆ, ಜಗತ್ತಿನ ಕಾಫಿ ಬಂದರು ಎಂದು ಹೆಸರುಗಳಿಸಿದ ಸ್ಥಳ ಯಾವುದು? Option A Rio de Janeiro, option B B Anthony, option C Buenos Aires, option D Paschim Bengal. ಸರಿಯಾದ ಉತ್ತರ ಆಪ್ಷನ್ ಎ ರಿಯೋ ಡಿ ಜನೈರೋ. ನಾಲ್ಕನೆಯ ಪ್ರಶ್ನೆ, ಏಷ್ಯಾದಲ್ಲಿ ಅತ್ಯಂತ ಆಳವಾದ ಸಮುದ್ರ ಯಾವುದು? Option A Hindu Mahasagara, option B Dakshina China Samudra, option C ಅರಬ್ಬಿ ಸಮುದ್ರ, ಆಪ್ಷನ್ ಡಿ ಮೃತ ಸಮುದ್ರ. ಸರಿಯಾದ ಉತ್ತರ ಆಪ್ಷನ್ ಡಿ ಮೃತ ಸಮುದ್ರ. ಐದನೆಯ ಪ್ರಶ್ನೆ, ಭಾರತದ ವಿದೇಶಾಂಗ ನೀತಿಯ ತಳಹದಿ ಯಾವುದು? ಆಪ್ಷನ್ ಎ ಅಲಿಪ್ತ ನೀತಿ, ಆಪ್ಷನ್ ಬಿ ವರ್ಣಭೇದ ನೀತಿ, ಆಪ್ಷನ್ ಸಿ ಹೊಂದಾಣಿಕೆ ತತ್ವ, ಆಪ್ಷನ್ ಡಿ ಹಿಂಸಾ ನೀತಿ. ಸರಿಯಾದ ಉತ್ತರ ಆಪ್ಷನ್ ಎ ಅಲಿಪ್ತ ನೀತಿ. ಆರನೆಯ ಪ್ರಶ್ನೆ, ಸರ್ಕಾರಿ ದೃಢಪತ್ರಗಳನ್ನು ವ್ಯವಹರಿಸುವ ಮಾರುಕಟ್ಟೆ ಎಂದರೆ ಯಾವುದು? ಆಪ್ಷನ್ ಎ ಪ್ರಾಥಮಿಕ ಮಾರುಕಟ್ಟೆ, ಆಪ್ಷನ್ ಬಿ ದ್ವಿತೀಯ ಮಾರುಕಟ್ಟೆ, ಆಪ್ಷನ್ ಸಿ ಗಿಲ್ಟ್ ಮಾರುಕಟ್ಟೆ, ಆಪ್ಷನ್ ಡಿ ವಿದೇಶಿ ವಿನಿಮಯ ಮಾರುಕಟ್ಟೆ.
ಸರಿಯಾದ ಉತ್ತರ ಆಪ್ಷನ್ ಸಿ ಗಿಲ್ಟ್ ಮಾರುಕಟ್ಟೆ. ಏಳನೆಯ ಪ್ರಶ್ನೆ, ಮುದ್ರಾ ರಾಕ್ಷಸ ಈ ಕೃತಿಯನ್ನು ರಚಿಸಿದವರು ಯಾರು? Option A Vishakhadatta, option C option B Banabhatta, option C Shudraka, option D Vasubandhu. ಸರಿಯಾದ ಉತ್ತರ ಆಪ್ಷನ್ ಎ ವಿಶಾಖದತ್ತ. ಎಂಟನೆಯ ಪ್ರಶ್ನೆ, ಈ ಕೆಳಗಿನವರಲ್ಲಿ ಆಫ್ರಿಕಾ ಗಾಂಧಿ ಎಂದು ಯಾರನ್ನು ಕರೆಯುತ್ತಾರೆ? Option A Martin, option B Nelson Mandela, option C Ramsens, option D Tanveer. ಸರಿಯಾದ ಉತ್ತರ ಆಪ್ಷನ್ ಬಿ ನೆಲ್ಸನ್ ಮಂಡೇಲಾರವನ್ನು ಆಫ್ರಿಕಾ ಗಾಂಧಿ ಎಂದು ಕರೆಯುತ್ತಾರೆ. ಒಂಬತ್ತನೆಯ ಪ್ರಶ್ನೆ, ಎರಡು ಸಾವಿರದ ಒಂದನೇ ಅರಣ್ಯ ವರದಿಯಲ್ಲಿ ಈ ಕೆಳಗಿನ ಯಾವ ರಾಜ್ಯವು ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿದೆ? Option A Karnataka, option B Arunachal Pradesh, option C Madhya Pradesh, option D Assam. ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶ. ಹತ್ತನೆಯ ಪ್ರಶ್ನೆ, ಪುಣ್ಯಕ್ಷೇತ್ರ ಗಯಾ ಇರುವುದು ಯಾವ ಈ ಕೆಳಗಿನ ಯಾವ ರಾಜ್ಯದಲ್ಲಿ? Option A Bihar, option B Manipur, option C Meghalaya, option D Kerala. ಸರಿಯಾದ ಉತ್ತರ ಆಪ್ಷನ್ ಎ ಬಿಹಾರ್.